ಕತ್ತಿಗಳು different types, different rulers rulers ಏನ ಅವರ ಮ್ಯಾನುಫ್ಯಾಕ್ಚರಿಂಗ್ ಇದೆಯಲ್ಲ, ಮಾರಾಟ ಅದು ಕರ್ನಾಟಕದ್ದು ಎಲ್ಲವೂ ಆ depend upon the hand handle ಇದೆಯಲ್ಲ, ಅದ್ಮೇಲೆ ಕಂಡು ವಿಶೇಷವಾಗಿ ಇದ್ರದ್ದು ಏನು ದಂತದ್ದು ಇವೆಲ್ಲ ನೋಡಿ, ದಂತದ ಬಾಚಣಿಗೆಗಳು.
ಹ್ಞೂ ಅದ್ರಲ್ಲಿ ಗೊತ್ತಾಗುತ್ತಾ? ದಂತದ್ದ ಸರ್ ಇದೆಲ್ಲ?
ಹ್ಞೂ
ಓಕೆ, ಅಂದರೆ ದಂತದಲ್ಲೇ ಯೂಸ್ ಮಾಡ್ತಿದ್ರು ಮಹಾರಾಜರು, ಮಹಾರಾಣಿ, ಸಾಹುಕಾರರು.
ಆವಾಗ ಸಾಹುಕಾರುಗಳಲ್ಲೇ ಹಳ್ಳಿಲೆಲ್ಲರೂ ಯೂಸ್ ಮಾಡ್ತಾಯಿದ್ರು ಅದನ್ನು.
ಮೊಸಳೆ.
ಹ್ಞೂ
ಓ, ಆನೆ ದಂತದಲ್ಲಿ ಮಾಡಿರೋದು ನೋಡಿ.
ವಿಶೇಷವಾಗಿ ಇದ್ರದ್ದು ಏನು ದಂತದ್ದು ಇವೆಲ್ಲ.
ಆನೆ ದಂತದ್ದ ಇವೆಲ್ಲ.
ಹ್ಞೂ ಹಾಂ ಹೌದು, ಅವೇ ಹಾಂ
ಕೃಷ್ಣ ಇದೆಲ್ಲ ನೋಡ್ತಾ ಇದ್ದೀವಲ್ಲ, ರಾಮ.
ಅಲ್ಲ ಅವೆಲ್ಲ ಈಗ ಸಿಗೋದೇ ಇಲ್ಲ, ಇಡೋಂಗೂ ಇಲ್ಲ ಈಗ. ರೂಲ್ಸ್ ಮಾಡಿದ್ದಾರೆ ಈಗ.
ಎಲ್ಲಿ ತಗೊಬಂದ್ರಿ ಸರ್ ನೀವು? ಹಂಗಾರೆ ಆನೆ ದಂತ ತಗೋಬೇಕಂದ್ರೆ ಎಷ್ಟು ಕಾಸ್ಟ್ಲಿ ಸರ್?
ಕಾಸ್ಟ್ ಒಂದೇ ಅಲ್ಲ, ಈಗ ಇಂಥವೆಲ್ಲ ಇಡಂಗೇ ಇಲ್ಲ.
ಹ್ಞೂ
ದಂತ ದಂತ ಫಾರೆಸ್ಟ್ನವ್ರು ಮಾಡಿದ್ದಾರೆ.
ಹ್ಞೂ
ಬಟ್ ನಾವು ಮ್ಯೂಸಿಯಂ ಇಟ್ಟಿದ್ದೀವಿ ಬಿಡ್ರಿ, ಮೊದಲಿಂದ ಇದೆ ಇವತ್ತಿಂದಲ್ಲ ಅಂತ ಹೇಳ್ತೀವಿ. ಕೆಲವು
ಸರ್, ಇದು ಇಟ್ಕೊಂಡ್ರೆ ಏನು ಅಂತ ಪ್ರೆಸ್ಟೀಜಾ ಅಥವಾ ಯಾಕೆ ಅಷ್ಟೊಂದು ಕಾಸ್ಟ್ಲಿ ಅದಕ್ಕೆ?
ಹಂಗಲ್ಲ, ಹಾಂ ಕಾಸ್ಟ್ಲಿ ಎಲ್ಲ ಸಿ ಏನೂ ಆಗಲ್ಲಲ್ಲ ಇದು, ಅದು ದಂತದ್ದು
ಹ್ಞೂ ಸರ್, ಒಂದು ಒಂದ್ಸಲ ದಂತದ ಫೀಲ್ ಮಾಡ್ತೀನಿ ಸರ್, ನನಗೆ ಕೊಡಿ ಸರ್, ನಾವೆಂತೂ ಇಟ್ಕೊಳಕ್ಕಾಗಲ್ಲ.
ನೋಡಿ, ದಂತದ ಬಾಚಣಿಗೆಗಳು.
ದಂತದ್ದ ಸರ್ ಇದೆಲ್ಲ?
ಹ್ಞೂ
ಓಕೆ, ಅಂದರೆ ದಂತದಲ್ಲೇ ಯೂಸ್ ಮಾಡ್ತಿದ್ರು ಮಹಾರಾಜರು, ಮಹಾರಾಣಿ, ಸಾಹುಕಾರರು.
ಆವಾಗ ಸಾಹುಕಾರುಗಳಲ್ಲೇ ಹಳ್ಳಿಲೆಲ್ಲರೂ ಯೂಸ್ ಮಾಡ್ತಾಯಿದ್ರು ಅದನ್ನು.
ಓಕೆ, ಹ್ಞೂ
ನೋಡಿ, ಅದು ಹುಕ್ಕ ಆ ಕಡೆದು ಆ ಕಡೆದು ಭಂಗಿ ಭಂಗಿ ಸೇರ್ತಾ ಇದ್ದಿದ್ದು.
ಹಿಂಗೆ ಸೆತ್ ಬಿಡ್ತಾ ಇದ್ರ ನೋಡ್ತಾ ಇದ್ರೆ ಊರಲ್ಲಿ ಸಾಹುಕಾರರು ಕಾಲ್ ಮೇಲೆ ಕಾಲು ಹಾಕೊಂಡು ಹಳೆ ಸಿನಿಮಾಗಳಲ್ಲಿ ನೋಡ್ತೀವಲ್ಲ, ಇದೇನಾ?
ಹಾಂ ಹಾಂ
ಓಕೆ, ಓ ಇದು ದಂತದ್ದ?
ಹ್ಞೂ
ಹ್ಞೂ ಓ, ಬಾಚಣಿಗೆಲೆ ವೆರೈಟಿ ವೆರೈಟಿ ಇದೆ ಸರ್. ಇದೇನಕ್ಕೆ ಬಳಸ್ತಾರೆ? ಇದು ಬಾಚಣಿಗೆನಾ ಇದು?
ಯಾವ್ದು ಹೇಳಿ? ಬಾಚಣಿಗೆ ಅಲ್ಲ ಅದು, ಇದು
ಹ್ಞೂ ಏನು
ಹಲ್ಲು, ಕೋರೆ ಹಲ್ಲು ಹಿಂಗಿರುತ್ತೆ. ಈ ಆನೆದು ಸಣ್ಣದಲ್ಲ, ದೊಡ್ಡದಲ್ಲ, ಸಣ್ಣದು.
ಆನೆದು? ಆನೆ ಮರಿದು.
ಹಾಂ, ಜೊತೆ ಜೊತೆ.
ಓ, ಆನೆ ಮರಿ ದಂತ. ಓ, ಜೊತೆಯಾಗಿ ಒಂದು ಜೊತೆ.
ಹ್ಞೂ
ಓಕೆ ಸರ್, ಇದು ಕೌ.
ಯಾವ್ದು ಹೇಳಿ?
ಬೀಡ್ಸ್.
ಬಿಡ್ಸೋದು ಮಣಿಗಳವು, ಅದು ದಂತದ್ದೇನೆ.
ಓ ಓ ಅವಾಗ ಹಿಂಗೆ ಕಟ್ಕೊಳ್ಳೋರಲ್ಲ ಕೈಗೆ. ನಾವು ಇವಾಗೆಲ್ಲ ಬ್ರಾಸ್ಲೈಟ್ ಅಂತ ಹೇಳ್ಬಿಟ್ಟು ಡಿಸೈನ್ ಡಿಸೈನ್ ಪ್ಲಾಸ್ಟಿಕ್ದೆಲ್ಲ ಹಾಕೊಳ್ತೀವಿ, ಅವಾಗಿನ ಆನೆ ದಂತದ್ದು.
ಯೂಸ್ ಮಾಡ್ತಿದ್ರು.
ಓಕೆ, ಓ ಇದೆಲ್ಲ ಚಿಕ್ಕ ಚಿಕ್ಕದೆಲ್ಲ ನೋಡ್ತೀವಲ್ಲ ಸರ್, ಇದು ಕಂಪ್ಲೀಟಾಗಿ ಇಲ್ಲಿ ನೋಡ್ತಾ ಇರೋದೆಲ್ಲ ಆನೆ ದಂತದ್ದು.
ಹ್ಞೂ
ದೇ
ಅದು ಮೇಲ್ಗಡೆ
ಓ ದೇವ್ರದ್ದು ವಿಗ್ರಹ ನೋಡ್ತಾ ಇದ್ವಿ. ಓ ಕೃಷ್ಣ. ಇದ್ಯಾವ ದೇವರು ಸರ್?
ಪ್ರಾಣಿಗಳದ್ದು.
ಮೊಸಳೆ. ಓ, ಆನೆ ದಂತದಲ್ಲಿ ಮಾಡಿರೋದು ನೋಡಿ. ಓ ಕೃಷ್ಣ, ಎಲ್ಲ ದೇವತೆಗಳು, ಆನೆ ಎಲ್ಲ ಮಾಡಿದ್ದಾರೆ, ವಿಷ್ಣು, ಲಕ್ಷ್ಮಿ.
ಇದು ಮೈಸೂರು ಮಹಾರಾಜರ ಲಾಂಛನ, ಇವಾಗಿನ ಸರ್ಕಾರದಲ್ಲಿ ಇದನ್ನೇ ಬಳಸ್ತಾ ಇರೋದು.
ಅದು ಗಂಡ ಬೇರುಂಡ ಅಂತ, ಗಂಡ ಬೇರುಂಡ ಅಂತ.
ಓಕೆ, ಹಾಂ ಹಾಂ
ಅದಕ್ಕೆ ಎರಡು ತಲೆ ಇರೋದು, ಕೊಕ್ ಎರಡು ಕೊಕ್ಕಗಳಿರೋದಕ್ಕೆ
ಸರ್, ಈ ರೀತಿ ಆದಂಥದ್ದು ಒಂದು ಇತ್ತ?
ಇತ್ತು ಕಲ್ಪನೆ, ಕಾಲ್ ಕಾಲ್ಪನಿಕ ಕಾಲ್ಪನಿಕ ಅಂತಲೇ ಕರೆಯೋದು.
ಕಲ್ಪನೆ ಅಷ್ಟೇ. ಹ್ಮ್ ಹ್ಮ್
ಇದೆಲ್ಲ ಭಾಳ ರೇರ್ ಇದು ನೋಡಿರಿ, ಎರಡು ಕಡೆಯೂ ಒಂದೇ ಟೈಪ್ ಇದೆ.
ಯಾಕೆಂದ್ರೆ ಇವಾಗೆಲ್ಲ ಡೈನೋಸರಸ್ ಎಲ್ಲ ನಾವು ಫೋಟೋದಲ್ಲಿ ಅಷ್ಟೇ ನೋಡ್ತೀವಿ, ಆ ಪ್ರಾಣಿ ಇತ್ತು.
ಅದ ಇತ್ತು
ಅದೇ ರೀತಿಯಾಗಿ ಇದು ಗಂಡಬೇರುಂಡೆ ಇತ್ತ ಅಥವಾ?
ಇತ್ತು ಇತ್ತು ಇಲ್ಲದೆ ಹೇಗೆ ಮಾಡ್ಲಿಕ್ಕೆ ಸಾಧ್ಯ ಅಲ್ಲ?
ಹಾ, ಓಕೆ.
ಹ್ಞೂ, ಅದು ಪರ್ಟಿಕ್ಯುಲರ್ಲಿ ರಾಜ ಮಹಾರಾಜರು ಮಾತ್ರ ಅದನ್ನು ಉಪಯೋಗಿಸ್ಕೊಂಡವರು. ಅದಕ್ಕೆ ಮೈಸೂರು ಮಹಾರಾಜರ ಹತ್ರನೇ ಇರೋದು ಗಂಡ ಬೇರುಂಡ, ಎಲ್ಲೂ ಇಲ್ಲ ಅದು.
ಓ ಹ್ಮ್ ಹ್ಮ್ ಹ್ಮ್
ಆಮೇಲೆ ಲಾಂಛನ ಅವ್ರದ್ದು, ಅದನ್ನೇ ನಮ್ಮಲ್ಲಿ ಈಗಲೂ ಮಾಡ್ತಿದ್ದಾರೆ.
ಹ್ಮ್
ಮೈಸೂರು ಲಾಂಛನ ಅಲ್ಲ, ನಮ್ಮ ಕರ್ನಾಟಕದ ಹ್ಞೂ
ಕರ್ನಾಟಕ ಸರ್ಕಾರದ್ದು ಅದೇ ಲಾಂಛನ. ಅದ್ರ ಜೊತೆಗೆ ನಾವು ಇವಾಗ ಮಕ್ಕಳಿಗೆ ಆಟ ಆಡೋದಕ್ಕೆಲ್ಲ ಪ್ಲಾಸ್ಟಿಕ್ದು ಅನಿಮಲ್ಸ್ ಎಲ್ಲ ಕೊಡ್ತೀವಲ್ಲ, ಅವಾಗ ನೋಡಿ ಯಾವ ಥರ ಕಂಚಿಂದು ಮತ್ತು ತಾಮ್ರದ್ದೆಲ್ಲ ಮಾಡ್ತಾ ಇದ್ದಿದ್ದು.
ಇದು ಇದೆಲ್ಲ
ಇಲ್ಲಿ ನೋಡ್ಬೋದು ಜಿಂಕೆ, ಸಾರಂಗ, ಹುಲಿ, ಸಿಂಹ, ಹಂದಿ, ವರಾಹ ಎಲ್ಲ ರೀತಿಯಾದಂತೂ ಮಾಡಿದ್ದಾರೆ. ಆಮೆ ಆಗಿರ್ಬೋದು ಇದೆಲ್ಲ.
ಯಾವೆಲ್ಲ ಯಾವ ಬಂದವೆಲ್ಲ ಸುಮ್ಮನೆ ಇಟ್ಕೊಂಡಿರೋದಷ್ಟೇ.
ಓ, ಕೆಲವೊಂದು ಅಲಂಕಾರಿಕವಾಗಿ ಈ ರೀತಿ ಗೋಡೆಗೆ ಬಳಸ್ತಾ ಇದ್ರು ಅವಾಗ ಆನೆದು ಈ ರೀತಿ ಮುಖವಾಡ.
ಅದೇ ಆ ಕಡೆ ಎರಡೇ ಆ ಕಡೆ ಈ ಕಡೆ ಇದು ಮಾಡ್ತೇವೆ.
ಓ, ಇದು ದಂತದ್ದು ಅನ್ಸುತ್ತಲ್ವ ಸರ್?
ಹ್ಞೂ,
ರಾಷ್ಟ್ರ.
ನಮ್ಮ ಇದು ನಮ್ಮ ರಾಷ್ಟ್ರ ಲಾಂಛನ.
ಹೌದು. ವಾವ್, ಎಷ್ಟು ಪ್ರೆಸ್ಟೀಜ್ ಸರ್. ಅವಾಗ ನಮ್ಮ ರಾಜರು ಹೆಂಗೆ ಇಟ್ಕೊಳ್ತಾ ಇದ್ರು, ನೋಡೋಕ್ಕೆ ಖುಷಿ ಆಗುತ್ತೆ. ಈ ಕೃಷ್ಣ ನೋಡಿ ಎಷ್ಟು ಮುದ್ದ ಕಾಣಿಸ್ತಾ ಇದ್ದಾನೆ, ಬಾಲಕೃಷ್ಣ.
ಎರಡು ಎರಡು ಕೃಷ್ಣನೇ.
ಹಾ ಸರ್, ಇಲ್ಲೆಲ್ಲ ಇದೆಯಲ್ಲ ಗೊಂಬೆಗಳನ್ನ ಇಟ್ಟಿದ್ದೀರಾ?
ದಸರಾ ಗೊಂಬೆ ಅಂತಾರೆ ಅದಕ್ಕೆ.
ಹ್ಮ್
ದಸರಾದಲ್ಲಿ ಪೂಜೆ ಮಾಡ್ತಾಯಿದ್ರು, ಗೊಂಬೆ ಪೂಜೆ ಅಂತ.
ಹ್ಮ್ ಓಕೆ, ಒಂಬತ್ತು ದಿನಗಳನ್ನು.
ಒಂಬತ್ತು ದಿನದಲ್ಲಿ ಪೂಜೆ ಮಾಡಿ ಹತ್ತನೇ ದಿನಕ್ಕೆ ತೆಗೆಯೋರು. ಅಲ್ಲಿಂದ ಇದಕ್ಕೆ ಹೋಗೋರು. ಎಲ್ಲಿಗೆ ಏನು ಹೇಳ್ತಾರೆ ಅಂದರೆ ಸೆಲೆಂಗನ್ ಅಂತ ಇದ್ದಾರೆ ಮಹಾರಾಜರು. ಹತ್ತನೇ ದಿನಕ್ಕೆ ಪ್ರೊಸೆಷನ್ ಹೋಗಿ ಅಲ್ಲಿ ಬನ್ನಿ ಕಡಿತಾಯಿದ್ರು. ಬನ್ನಿ ಮಂಟಪ ಅಂತ ಇದೆ, ಬನ್ನಿ ಕಡಿತಾಯಿದ್ರು ಅಲ್ಲಿ.
ಸರ್, ಇಲ್ಲಿ ಯಾರ್ದು ಮಹಾರಾಜರು ನೋಡ್ತೀವಿ, ಮರಾಠ ಮಹಾರಾಜರದು.
ಹಾಂ, ಹೌದೌದು.
ಇದು ಪ್ರೆಸ್ಟೀಜ್ ಅವಾಗ. ಫಸ್ಟ್ ಟೈಮ್ ಸರ್ ಆನೆದಂಥದ್ದ ನಾನು ಫೀಲ್ ಮಾಡ್ತಾ ಇರೋದು ಇಟ್ಕೊಂಡು. ಓಕೆ, ಏನು ಸರ್ ಇಷ್ಟೊಂದು ಕಾಸ್ಟ್ಲಿ? ಮತ್ತು ಆನೆದಂಥದ್ದು ಇಟ್ಕೊಂಡ್ರೆ ಇವಾಗ ತಪ್ಪಾಗುತ್ತೆ, ಮತ್ತು ಮಾಡಿಸೋದು ತಪ್ಪು.
ಆ ಸರಿ, ಈಗ ಇನ್ನು ಇದನ್ನೇನು ಮಾಡಬೇಕು, ಇರೋದನ್ನ ಏನು ಮಾಡಬೇಕು?
ಇದೆಲ್ಲ ವಿರ ಇರೋದನ್ನ ಮ್ಯೂಸಿಯಮಲ್ಲಿ ಕಲೆಕ್ಷನ್ ಮಾಡಿ ಇಡಬೇಕು.
ಅದೇ ನಾವು ಇಟ್ಟಿರೋದು ಕಲೆಕ್ಷನ್ಗೋಸ್ಕರನೇ.
ಎಲ್ಲಿ ಸಿಕ್ತು ಸರ್ ಇಷ್ಟೊಂದೆಲ್ಲ ನಿಮಗೆ?
ಇಲ್ಲಿ ಅಲ್ಲೂ ಕೆಲವರು ಒಂದು ಎರಡು ಕೊಟ್ಟಿದ್ದಾರೆ, ಸೊ ಕೆಲವು ನಾನು ಪರ್ಚೇಸ್ ಮಾಡಿದ್ದೀನಿ.
ಹ್ಞೂ
ಅವೆಲ್ಲ ಲಕ್ಷಗಟ್ಟಲೆ ಅವೆಲ್ಲ ಕೃಷ್ಣಂದು
ಕಮಲದ ಕೃಷ್ಣ ರೇರು, ಈ ಥರ ಸಿಗೋದೇ ಇಲ್ಲ. ಓ, ಅಂದರೆ ಮಹಾರಾಜರು ಅವ್ರದ್ದು ಈ ರೀತಿಯಾಗಿ ಮಾಡಿಸ್ತಾ ಇದ್ರು ಅನ್ಸುತ್ತೆ ಅವಾಗಿನ ಕಾಲದಲ್ಲಿ ಆನೆದಂತದಿಂದ
ಅದು ಮಾಡ್ತಾಯಿದ್ರು. ಆಮೇಲೆ ಮಹಾ ಬಿಸ್ನೆ ಬಿ ವ್ಯವಹಾರಕ್ಕೋಸ್ಕರ ಮಾಡಿಸ್ತಾ ಮಾಡ್ತಾಯಿದ್ರು.
ಇದೆಲ್ಲ. ಓಕೆ.
ಮಾತಾಡಿ ಮಾರಿದ್ರೆ ಕೊಂಡ್ಕೊಂಡವ್ರು ಜಾಸ್ತಿ ಇದ್ದಾರೆ ಅಂತ. ಅದು ಒಂದು ಬಿಸ್ನೆಸ್ ಸೀರೆಗೆ.
ಹ್ಮ್ ಈ ಸೀರೆಣ್ಗೆ ಅಂದರೆ ತಲೆಲೆಲ್ಲ ಏನಾಗಿರುತ್ತಲ್ಲ ಅವಾಗ, ಇವಾಗ ತಲೆ ಬಾಚಕ್ಕೆ ಒಂದು ಪ್ಲಾಸ್ಟಿಕ್ ಅಲ್ಲಿ ಬರುತ್ತೆ ಸೀರೆಣ್ಗೆ, ಅವಾಗ ನೋಡಿದ್ರೆ ದಂತದ್ದು.
ಹಾಂ,
ವಾವ್, ಸರ್ ಇದು ಡಿಸೈನ್ ಆಗಿದೆ,
ಅದು ಬಾಚಣಿಗೆ
ಇದೂನು ಯಾವ ರೀತಿ ಸರ್?
ಇದೇ ಹಿಂಗೆ ಬಾಚ್ತಾ ಇದು. ಅದು ಜಸ್ಟ್ ಡಿಸೈನು ಆಯಿತು, ಇದು ಇದು ವಿತ್ ವಿತ್ ಡಿಫ್ರೆಂಟ್ ಡಿಸೈನ್ಸ್ ಮಾಡಿದ್ದಾರೆ. ಬಾಚಣಿಗೆ ಅಲ್ಲ ಅದು ಆ್ಯಕ್ಚುಲಾಗಿ.
ಓ ಹೌದು, ಏನೋ ಒಂದು ಡಿಸೈನ್ ಮಾಡಿದ್ದಾರೆ. ಇವಾಗ ಚಾಕುಲೆಲ್ಲ ಈ ರೀತಿಯ ಡಿಸೈನ್ ಎಲ್ಲ ನೋಡ್ತೀವಿ, ಡಿಫ್ರೆಂಟ್ ಡಿಫ್ರೆಂಟ್ ಇದೆ ಸರ್.
ಹ್ಞೂ
ಸರ್ ಇದನ್ನೇನಕ್ಕೆ ಬಳಸ್ತಾ ಇದ್ರು? ಓ, ಓಪನ್ ಆಗಿದೆ ಆಲ್ರೆಡಿ.
ಇಲ್ಲಿ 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 ಇಲ್ಲಿ
ಓಕೆ. ಓ, ಇನ್ನು ವೆರೈಟಿ ಬಾಚಣಿಗೆ ಕೂಡ ವೆರೈಟಿ ವೆರೈಟಿಯಾಗಿ ಮಾಡ್ತಾ ಇದ್ರು.
ಹಾಂ, ಇದು ಬಾಚಣಿಗೆ ಅಲ್ಲ ಇದು.
ಹ್ಞೂ
ಯಾವುದು ಏನಾಯಿತು ಅಂದರೆ ಪೋರ್ಕ್ ಇದ್ದಂಗೆ.
ಹ್ಞೂ ಓ, ಅವಾಗಿಂದು ರಾಜರು ಊಟ ಮಾಡ್ತಾ ಇದ್ರು, ಸಾವು ಸಹಾಯ ಸಾಹುಕಾರರು ಮತ್ತೆ ದೊಡ್ಡ ದೊಡ್ಡ ಸಿರಿವಂತರ ಮನೇಲಿ ಈ ಥರ ಇರ್ತಾ ಇತ್ತು.
ಹಾಂ ಹಾಂ. ಆಮೇಲೆ ಹಿಂದೆಲ್ಲ ಈ ಆನೆ ದಂತ ಆನೆಗಳನ್ನ ಕೊಲ್ಲ ಕೊಂದು ಆ ಇದನ್ನ ತೆಗೆದು ಆ ರೀತಿಯೆಲ್ಲ ಮಾಡಿಸಿಟ್ಕೊಂಡವರು.
ಸರ್ ಚಾಕು ಆನೆದಂಥದ್ದು ಏನು ಸರ್? ಮಹಾರಾಣಿಯವರು ಏನಾದ್ರು ವೆಜಿಟೇಬಲ್ ಕಟ್ ಮಾಡ್ಕೊಂಡು ತಿಂತಾ ಇದ್ರ ಅಥವಾ ಫ್ರೂಟ್ಸ್ ತಿಂತಾ ಇದ್ರಾ ಅಥವಾ ಅಂತಃಪುರದಲ್ಲಿ ಇಟ್ಕೊಳ್ತಾ ಇದ್ರಾ?
ಏನೋ ಗೊತ್ತಿಲ್ಲಪ್ಪ. ಅಲ್ಲ, ಅಂದರೆ ಇದು it's a fashion, it was a fashion.
ಹಾಂ
ಇತ್ತು ಆನೆ ದಂತ ಇಟ್ಕೊಂಡಿದ್ದೀವಿ ಅಂತ ಎಲ್ಲರೂ ಇಟ್ಕೊಂಡಂಗಿರಲಿಲ್ಲಲ್ಲ.
ಹಾಂ.
ಹಾಗಾಗಿ ಏನೇನು ಸಾಧ್ಯ ಎಲ್ಲವನ್ನೂ ಮಹಾರಾಜರು ಮಾಡಿಸ್ಕೊಳ್ತಾಯಿದ್ರು.
ಓ, ಚಿಕ್ಕ ಚಿಕ್ಕ ಧಾನ್ಯಗಳು ನೋಡ್ಬೋದು ಈ ದಂತದಿಂದ ಮಾಡಿದ್ದು.
ಹಾಂ
ಓಕೆ, ಇಲ್ಲಿ ಇದೇನಿದೆ ಸರ್?
ಹ್ಞೂ
ಆಟ ಆಡೋದಾ ಅಥವಾ ಮಣಿಗಳನ್ನ ಬೀಡ್ಸ್ ಥರ ಏನಾದರೂ ಮಾಡಿದ್ದ?
ಇದು ಇದು ಮೇಡಮ್, ಇದು ಆಟ ಆಡೋದು ಎಂಥದ್ದು ಚೆಸ್ ಚೆಸ್ಸು ಮತ್ತು ಇದೆಲ್ಲ ಅದಕ್ಕೆ
ಓ
ಕಾಯ ಕಾಯಿನ್ ಅಂತೀವಲ್ಲ ಅದು.
ಹ್ಞೂ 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 ಓಕೆ, ಆ ರೀತಿಯಾಗಿ ಬಳಸ್ತಾ ಇದ್ದಿದ್ದು.
ಹ್ಞೂ
ಓ, ಸಖತ್ತಾಗಿದೆ ಸರ್ ಎಲ್ಲ ಕೂಡ ಆನೆದಂಥದ್ದು. ಸರ್ ಇದು ಏನು ಹೇಳ್ತಾರೆ ಇದಕ್ಕೆ? ಬಂಗಿ ಉದ್ದದು, ಬಂಗಿ ಸೇದದು.
ಭಂಗಿಸಿದದು ಇಟ್ಕೊಂಡು ಇದಕ್ಕೆ ಹಾಕಿ ಇದು ಸಹ ದಂತದ್ದೇನೆ.
ಹ್ಞೂ. ಓ ಮೈ ಗಾಡ್, ಓಕೆ, ತುಂಬ ಪ್ರಿಷಿಯಸ್ ಇದೆಲ್ಲ.
ಅಲ್ಲ, ಈಗ ಸಿಗಲ್ಲ.
ಹ್ಞೂ ಓಕೆ, ನಮ್ಮ ರಾಷ್ಟ್ರ ಲಾಂಛನನೂ ಇದೆ.
ಹ್ಞೂ
ಹಂಗಾರೆ ಇದು ಇತ್ತೀಚೆಗೆ ಮಾಡಿಸಿರೋದು ಅಂದರೆ ಬ್ರಿಟಿಷರ ಕಾಲದಲ್ಲಿ ಆಗಿದ್ದ ಅಥವಾ ಸ್ವತಂತ್ರ ಬರೋಕ್ಕಿಂತ ಮುಂಚೆನಾ?
ಇತ್ತು ಇಲ್ಲ, ಆದಮೇಲೆ ಮಾಡಿರ್ತಿತ್ತು. ಏನಪ್ಪ ಇದೆಲ್ಲ ಹೆಂಗೆ ಬಂದಿಯೋ ನಂಗೆ ಗೊತ್ತಿಲ್ಲ.
ಹ್ಞೂ
ಕೆಲವ್ರಿಗೆ ಡೊನೇಟ್ ಮಾಡಿದ್ದಾರೆ.
ಓಕೆ, ಎಲ್ಲಿ ತಗೊಂಡ್ರಿ ಸರ್ ಪರ್ಟಿಕ್ಯುಲರ್ಗೆ ಯಾವ್ದಾದ್ರು ಒಂದು ನೆನಪು ಇದೆಯಾ?
ಹಾಗಾಗಿ ನನಗೆ ನಾನು ಎಲ್ಲ ಹೋಗಿ ತಗೊಳಲ್ಲ, ಇಲ್ಲೇ ತಂದು ಕೊಡ್ತಾರೆ.
ಓ ಹೌದಾ?
ಹಾಂ, ಅವ್ರ ಹೆಸರಲ್ಲಿ ಇಟ್ಕೊಳೋದು.
ಹಾಂ, ಅಂದರೆ ಅವ್ರ ಮನೇಲಿದ್ರೆ ಒಂದು ರೀತಿಯಾಗಿ ಇದಾಗ್ಬಿಡುತ್ತೆ ಅಂತ ಹೇಳಿ.
ನಾನು ಹೆಸ್ರು ಯಾಕೆ ಇಟ್ಟಿಲ್ಲ ಅಂದರೆ ಮತ್ತು ಅವ್ರಿಗೆ ಸಮಸ್ಯೆ ಕೊಡಬಾರ್ದಲ್ಲ.
ಹ್ಞೂ ಹ್ಞೂ
ಈಗ ಹೆಂಗೆ ತಗೊಂಬಂತು ನಿಮಗೆ, ಎಲ್ಲಿಂದ ಬಂತು ಅಂತ ಅವರು ಫಾರೆಸ್ಟ್ನವರು ಕೇಳಿದ ಅವ್ರಿಗೆ.
ಹಾಂ, ಹಾಗಾಗಿ ಹೆಸರು ಹೇಳಲ್ಲ ಸರ್. ಇಲ್ಲ ನೋಡ್ತೀವಲ್ಲ, ಇದೇನಿದು ಹಿಂಗೆ ಸ್ಟ್ಯಾಂಡ್ ಬೈ ಥರ ಇದೆಯಲ್ಲ ಆನೆದಂಥದ್ದು?
ಅದು ಅಷ್ಟೇ. ಅಂದರೆ ಮ ಮಣಿಗಳು ಮಣಿಗಳನ್ನು ಯಾವ ರೀತಿ ಇಡ್ತಾಯಿದ್ರು ಅಂತ.
ಹ್ಞೂ
ಹ್ಞೂ
ಅಲಂಕಾರಿಕವಾಗಿ ಎಲ್ಲ. ಓಪ, ಎಷ್ಟೊಂದಿದೆ ಸರ್. ಅಂದಾಜು ಇದನ್ನ ಮಾಡಿಸ್ತೀನಿ ಅಂದರೆ ಎಷ್ಟು ಲಕ್ಷ ಆಗ್ಬೋದು ಸರ್ ಇವಾಗ?
ಈಗ ಮಾಡೋಕ್ಕೆ ಸಿಗೋದು ಇಲ್ಲ, ಮಾಡೋಂಗೂ ಇಲ್ಲ.
ಹ್ಞೂ
It is offence. ಇಟ್ಕೊಳೋದು ಅಫೆನ್ಸ್ ಅಂತ ಹೇಳ್ತಾರೆ ಈಗ.
ಮತ್ತೆ ಇಟ್ಕೊಂಡಿದ್ದೆಲ್ಲ ಏನ್ ಮಾಡೋದು?
ಕೂಡ ತೊಗೊಂಡೋಗಿ ಇವ್ರು ಫಾ ಸರ್ಕಾರಕ್ಕೆ ಕೊಡಿ ಅಂತಾರೆ, ಅವ್ರು ತೊಗೊಂಡು ಮಾರ್ಕೊತಾರೆ ಅಷ್ಟೆ ಹೊರದೇಶಕ್ಕೆ.
ಓಕೆ ಸರ್, ಇಲ್ಲಿ ನೋಡ್ತಿದೀವಲ್ಲ ಶಂಕು, ದೊಡ್ಡ ದೊಡ್ಡದು.
ಹಾಂ, ಶಂಕು ಇದು ಊದೋದು, ಅದು ಇದಲ್ಲ, ಇದು ಊದೋದಲ್ಲ ಇದು.
ಓಕೆ, ಇಷ್ಟು ದೊಡ್ಡ ಶಂಕು.
ಹ್ಞೂ,
ಓಕೆ ಸರ್, ಒರಿಜಿನಲ್ ಅಲ್ಲ ಇದು?
ಎಲ್ಲ ಒರಿಜಿನಲ್ಲೇ, ನಾನು ಡೂಪ್ಲಿಕೇಟ್ ಯಾಕೆ ಇಡಲಿ?
ಹಾಂ ಹಾಂ ಹಾಂ.
ಹ್ಞೂ,
ಓಕೆ, ಓ ತುಂಬ ಭಾರ ಇದೆ, ಇಟ್ಬಿಡಿ ಸರ್.
ಭಾರ ಇದೆ
ನಾ ಚಿಕ್ಕ ಚಿಕ್ಕ ಶಂಖಗಳ ಸಾಮಾನ್ಯ ಎಲ್ಲ ನೋಡ್ತೀವಿ, ಇಷ್ಟು ದೊಡ್ಡ ಗಾತ್ರ ಶಂಖಗಳು ನೋಡಲ್ಲ ಸರ್.
ನೋಡಿ.
ಅಲ್ಲೊಂದು ಮೇಲೆ ಇದೆಯಲ್ಲ ಅದು ಶಂಖನಾ?
ಹಾಂ, ಹೌದೌದು
ಶಂಕಲು ಡಿಫ್ರೆಂಟ್ ಡಿಫ್ರೆಂಟ್ ಆಕೃತಿ ಬರುತ್ತೆ.
ಹೌದು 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 ಹೌದು.
ಇದ್ಯಾರು ಬಳಸ್ತಾ ಇದ್ದಿದ್ದು ಸರ್?
ಯಾರು ಮ್ಯೂಸಿಯಮ್ಲಿ ಯಾರೋ ಡೊನೇಟ್ ಮಾಡಿರೋದು.
ಸುಮ್ಮನೆ ಮ್ಯೂಸಿಯಮಲ್ಲಿ ಇಟ್ಟಿದ್ದ? ಓಕೆ, ಹಾಂ ಹಾಂ.
ಅಲ್ಲೊಂದಿದೆ ಅಲ್ಲೊಂದಿದೆ. ನಮ್ಮಲ್ಲಿ ಯಾರು ಬಳಸ್ತಾ ಇರಲಿಲ್ಲ.
ಹ್ಞೂ ಸರ್, ಇಲ್ಲಿ ಕೆಲವೊಂದು ಮಹಾರಾಜರು, ಓ ಮೈಸೂರು ಒಡೆಯರ್ದು.
ಎಲ್ಲರದ್ದು ಇದೆ, ಎ ಟು ಝೆಡ್.
ಹಾಂ, ಫಸ್ಟ್ ಆರಂಭದಿಂದ ಹಿಡಿದು ಎಲ್ಲರದು ಕಲೆಕ್ಷನ್ ಮಾಡಿದೆ.
ಹಾಂ, ಕೊನೆಯವರೆಗೂ ಒಟ್ಟು ಇಪ್ಪತ್ತಾರು ಜನ.
ಓಕೆ, ಫೋಟೋಸ್ ಎಲ್ಲ ಎಲ್ಲಿ ಸಿಗ್ತದೆ ಸರ್ ನಿಮಗೆ? ನಾವೊಂದು ಐದಾರು ಜನ ಫೋಟೋಸ್ ಈಸಿಯಾಗಿ ಸಿಗುತ್ತೆ.
ಈವನ್ ಮಹಾ ಇದು ಅರಮನೆಯಲ್ಲಿ ಬಿಟ್ಟು ಇನ್ನೆಲ್ಲೂ ಸಿಗಲ್ಲ, ಇಲ್ಲಿ ಮಾತ್ರ. ಅದೇನು ಸಂಭಾವ್ಯ ಕಲೆಕ್ಟೆಡ್
ನಿಮ್ಮ ಪ್ರೀತಿಯ ಮಡದಿ.
ಪ್ರೀತಿನ ಒಟ್ಟಿನಲ್ಲಿ ಬಳತೆ.
ಹಾಂ, ಇದು ಈ ರೀತಿಯಾಗಿ ನಾವು ದೀಪಗಳನ್ನ ನೋಡಿದ್ದೀವಿ, ಇವಾಗಲೂ ಯೂಸ್ ಮಾಡ್ತಾರೆ. ಇದ್ರ ವಿಶೇಷತೆ ಹೇಗೆ ಸರ್ ಇದು?
ಅಲ್ಲೆಲ್ಲ ಹಳೇದು, ಮಲ್ನಾಡಿಂದದು.
ಇದಾ?
ಹ್ಞೂ, ಅಂದರೆ ಎಣ್ಣೆ ಹಾಕೋದು, ಬತ್ತಿ ನಾಲ್ಕು ಕಡೆ, ನಾಲ್ಕು ದಿಕ್ಕುಗಳಿಗೆ ನಾಲ್ಕು,
ಓಕೆ, ಆಯಿಲ್. ಓ ಓಕೆ, ಹಾಂ ಹಾಂ ಹಾಂ.
ನಾಲ್ಕು ದಿಕ್ಕುಗಳಿಗೆ ನಾಲ್ಕು ಅಂತ ಮಾಡ್ತಾಯಿದ್ರು.
ಓ, ಎಣ್ಣೆ ಕೂಡ ಚೆಲ್ಲಲ್ಲ ಇಲ್ಲಿ, ಫುಲ್ ಇದು ಮಾಡಿ.
ಇಲ್ಲ ಇಲ್ಲ,
ನಿಮ್ಮ ಮ್ಯೂಸಿಯಂ ಎಲ್ಲ ನೋಡಲಿಕ್ಕೆ ಒಂದಿನ ಆದರೂ ಸಾಕಾಗಲ್ಲ ಸರ್. ನಾವಿನ್ನು ಎಂಟ್ರಿ ಅಷ್ಟೇ ನೋಡ್ತಾ ಇರೋದು.
ಬನ್ನಿ.
ಅದು ಸಣ್ಣ ಪುಟ್ಟದ್ದು ಶಂಖಗಳನ್ನ ಇಟ್ಟಿದ್ದೀರಾ, ಜೊತೆಗೆ ಇಲ್ಲೊಂದು ವೀಣೆ ಇದೆಲ್ಲ ನೋಡ್ತೀವಿ.
ಶಂಖಗಳು, ಶಂಖ.
ಇಲ್ಲಿ ಸಣ್ಣ ಐಟಮ್ಸ್ ಇಟ್ಟಿದ್ರಲ್ಲ ಸರ್, ಕೆಲವೊಂದು ವಸ್ತುಗಳಿದೆ, ಪೂಜೆ ಸಾಮಗ್ರಿಗಳಿದೆ, ಎಲ್ಲ ಇದೆ.
ಹ್ಞೂ ಹ್ಞೂ,
ಇಲ್ಲಿ ವೆರೈಟಿ ಆಫ್ ಗಂಟೆ, ಡಿಫ್ರೆಂಟ್ ಡಿಫ್ರೆಂಟ್ ಗಂಟೆ ಪೂಜೆಗೆ ಬಳಸ್ತಾ ಇದ್ದಿದ್ದು, ದೇವಸ್ಥಾನಗಳಿಗೆ ಬಳಸ್ತಾ ಇದ್ದಿದ್ದು.
ಗಂಟೆಗಳು. ಹಾಂ, ಅದು ಅಂದರೆ ನಮ್ಮ ಪೂರ್ವಿಕರು ಬಳಸ್ತಾ ಇದ್ದಂಥ ವಿವಿಧ ಗಂಟೆಗಳು ಹಂಗೆ ಹೇಳ್ಬಿಟ್ರೆ ಆಯ್ತು.
ಹ್ಞೂ, ಇಲ್ಲಿ ನೋಡ್ಬೋದು ಸರ್. ಇಲ್ಲೊಂದು ನೋಡ್ತೀವಲ್ಲ ನಾವು, ಒಂದು ನಿಮಿಷ. ಇಲ್ಲಿ ದೇವರುಗಳು, ಅನೇಕ ವಿಗ್ರಹಗಳನ್ನ ನಾವು ನೋಡ್ತೀವಿ.
ಹ್ಞೂ,
ಇದು ಕಪ್ಪೆ ಚಿಪ್ತರ್ ಓ ಮಾಡಿಸಿರೋದು.
ಅದು ಕಪ್ಪೆ ಚಿಪ್ಪು
ಓ ಹಾಂ ಹಾಂ ಹಾಂ, ಅದು ಯಾವಾಗ ಮಾಡಿಸಿ ಇಟ್ಕೊಳ್ತಾ ಇದ್ದಿದ್ದು.
ನಾವು ಮಾಡಿಸಿದ್ದಲ್ಲ, ಯಾರು ಕೊಂಡ್ಕೊಂಡು. ಹ್ಞೂ,
ಇದು ಪೂಜೆಗೆ ಬಳಸ್ತಾ ಇದ್ದಿದ್ದ, ಬೇರೆ ಬೇರೆ ರೀತಿ ಬಳಸ್ತಾ ಇದ್ದೆ.
ಅಂದರೆ ಎಲ್ಲದಕ್ಕೂ ಉಪಯೋಗಿಸೋರು ತೀರ್ಥ.
ಹ್ಞೂ ಹ್ಞೂ
ಆಮೇಲೆ ಹಿಂದೆಲ್ಲ ತಿರುಪತಿ, ಆಮೇಲೆ ಇದಕ್ಕೆಲ್ಲ ಹೋದಾಗ ತ್ಯ ಪ್ರ ತೀರ್ಥ ತರೋರು, ತೀರ್ಥ ಬ ಗಿಂಡಿಗಳು ಇವೆಲ್ಲ.
ಹ್ಞೂ
ಅದು ಕ್ಲೋಸ್ ಮಾಡಿ ತಂದ ಇಲ್ಲಿ ಉಪಯೋಗಿಸಿ ಹಬ್ಬ ಮಾ ಪೂಜೆ ಮಾಡಿ ಎಲ್ಲರಿಗೂ ಹಂಚ್ತಾಯಿದ್ರು. ಹಿಂದಿನ ಕಾಲದೆಲ್ಲ ಎಲ್ಲರೂ ಹೋಗೋಕೆ ಆಗ್ತಿರ್ಲಿಲ್ಲ, ಎಲ್ಲಿ ತಿರುಪತಿಗಾಗಲಿ ಶೃಂಗೇ ಇದಕ್ಕಾಗಲಿ ಅಂತ.
ಬೇರೆ ಬೇರೆ ದೇವಸ್ಥಾನಗಳಿಗೆ, ಕಾಶಿ ಈ ಕಡೆಗೆ.
ಹಾಂ ಹಾಂ ಕಾಶಿ ಸಾರಿ ಸರ್, ನಾನು ಹೇಳೋದು ಜಲ್ದಿ ಜ್ಞಾಪಕ ಬರಲಿಲ್ಲ. ಅಲ್ಲೆಲ್ಲ ಹೋಗೋಕೆ ಆಗ್ತಿರಲಿಲ್ಲ, ನಡ್ಕೊಂಡು ಹೋಗ್ಬೇಕಾಯ್ತು ಹಿಂದಿನ ಕಾಲದಲ್ಲಿ.
ಹ್ಞೂ
ಈಗಂತೂ ಎಲ್ಲ ಇದೆ, ಹೋಗ್ತಾರೆ. ಆಗ ಏನು ಮಾಡ್ತಾರೆ ಅವರು, ಹೋದವರು ತಂದು ಅದನ್ನು ಪೂಜೆ ಇಟ್ಬಿಟ್ಟು ಎಲ್ಲರಿಗೂ ಕರೆದು ಊಟ ಹಾಕಿ ತೀರ್ಥ ಕೊಡೋರು.
ಓಕೆ ಹಾಂ
ಅಂದರೆ ಅವರ ಇದು ಇನ್ನೊಬ್ರಿಗೆ ತಲುಪಬೇಕು ಅಂತ, ಅವರು ಹೋಗಿ ತೊಗೊಂಬಂದು ಶ್ರಮ ಕೊಟ್ಟದ್ದು ಇನ್ನೊಬ್ರಿಗೆ ತಲುಪಿದ್ರೆ ಅದ್ರ ಬಗ್ಗೆ ತಿಳ್ಕೊಳ್ಳಿ ಅಂತ.
ಓಕೆ, ಹಾಗಾಗಿ ಬಳಸ್ತಾ ಇದ್ದಂಥ ಅವಾಗ ಸಾಮಗ್ರಿಗಳು ತೀರ್ಥಕ್ಕೆಲ್ಲ. ಇಷ್ಟು ಚಿಕ್ಕದು. ಓ
ಮಕ್ಕಳಿಗೋಸ್ಕರ ಮಾಡಿಕೊಡ್ತಾಯಿದ್ರು ಹಿಂದೆಲ್ಲ. ಹಾಡು
ಹಾಂ, ಆಟ ಆಡೋದಕ್ಕೆಲ್ಲ. ಓ, ನಾವು ಇವಾಗೆಲ್ಲ ಆಟ ಸಾಮಾನು ಟಾಯ್ಸ್ ಎಲ್ಲ ನೋಡ್ತೀವಲ್ಲ, ಅವಾಗ ಇದ್ರೆಲ್ಲ ಇದು ಮಾಡ್ತಾ ಇದ್ದಿದ್ದು.
ಅದೇ ಅದೇ
ಓಕೆ, ನೆಕ್ಸ್ಟ್ ನಾವು ಮಡಿಕೆದು.
ಮಡಿಕೆದು
ಓಕೆ, ಹೊರಗಡೆ ಎಲ್ಲ ಕ್ಯಾರಿ ಮಾಡ್ತಾ ಇದ್ದಿದ್ದು ಅವಾಗ.
ಮನೆ ಮಾಡಲಿಕ್ಕೆ ತಣ್ಣಗಿರುತ್ತೆ ಅಂತ.
ಹಾಂ, ಇವಾಗ ಇಲ್ಲಿ ಒಂದು ರಾಜರು ಬಳಸ್ತಾ ಇದ್ದಿದ್ದು ಪ್ರಮುಖವಾಗಿ.
ಅದು ಅಂದರೆ ಫಸ್ಟ್ ನಾವು ಇಲ್ಲಿ ಅಲ್ಲ, ಇಲ್ಲಿಟ್ಟಿದ್ದು ನಾನು ತೆಗೆದಿಲ್ಲ, ಅಲ್ಲಿ ಬೇರೆ ಇಟ್ಟಿದ್ದೀನಿ.
ಸರ್ ಬನ್ನಿ ಬನ್ನಿ. ಹ್ಞೂ ಓಕೆ,
ಇದು ಅಂದರೆ ಕತ್ತಿಗಳು different types, different rulers rulers ಏನ ಅವರ ಮ್ಯಾನುಫ್ಯಾಕ್ಚರಿಂಗ್ ಇದೆಯಲ್ಲ, ಮರಾಠದು, ಕರ್ನಾಟಕದ್ದು ಎಲ್ಲವೂ ಆ depend upon the hand handle ಇದೆಯಲ್ಲ, ಅದ್ಮೇಲೆ
ಹ್ಞೂ ಅದ್ರಲ್ಲಿ ಗೊತ್ತಾಗುತ್ತಾ? ಇವಾಗ ಇಲ್ಲಿ ಯಾವುದೇ ಇದೆ ಸರ್, ಯಾವ್ದಾವ್ದು ನೋಡ್ಬೋದು?
ಏ ಜಾಸ್ತಿ ಮರ ಮರ ಮರಾಠ ಮತ್ತು ಮೈಸೂರು ಎರಡೇ.
ಈ ಮರಾಠರದ್ದು ಯಾವುದು, ಇದ್ರಲ್ಲಿ ಮೈಸೂರ್ದು ಯಾವುದು, ಹೆಂಗೆ ಗೊತ್ತಾಗುತ್ತೆ?
ಇದು ಉದ್ದ ಇರುತ್ತಲ್ಲ ಅದು ಮರಾಠ.
ಹ್ಞೂ
ಅಲ್ಲಿದೆ ತೋರಿಸ್ತೀನಿ ತಡ್ರಿ ನೋಡಿ, ಇಲ್ಲೊಂದು ಕೆಳಗಡೆ ಇದೆ ದೊಡ್ಡದು.
ಉದ್ದ ಚೂಪಿರುತ್ತಲ್ಲ ಅದು ಮರಾಠರದ್ದು, ಮೈಸೂರ್ದು ಸ್ವಲ್ಪ
ಹಾಂ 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 ಎಲ್ಲಿದೆ ನೋಡಿರಿ ಇಲ್ಲಿ, ಅದು ಹಿಂದೆ ಇದೆ, ಇದಿಲ್ಲ.
ಓಕೆ ಹಿಂದೆ ಇರಲ್ಲ, ಈ ರೀತಿಯಾಗಿ ಇಟ್ಕೊಳ್ಳೋದು. ಇಲ್ಲ ಎರಡು ನೋಡ್ತಿದ್ದೀವಲ್ಲ ಸರ್, ಜಿಂಕೆದು ಒರಿಜಿನಲ್ ಅಲ್ಲ.
ಜಿಂಕೆ ಕೊಂಬು ಅಲ್ಲ, ಒರಿಜಿನಲ್ ಎಲ್ಲ ಒರಿಜಿನಲ್ಲೇನೆ, ನಾನು ಡೂಪ್ಲಿಕೇಟ್ ನಾನು ಯಾವೂ ಇಡಲ್ಲ.
ಓ ಓಕೆ, ಅದ್ರ ಜೊತೆಗೆ ಇಲ್ಲಿ ಕತ್ತಿಗಳು.
ಕ ಅಂದರೆ ಮಚ್ಚು ಅಂತಾರೆ ಅದಕ್ಕೆ, ಮಚ್ಚುಗಳಂತಾರೆ.
ಹ್ಞೂ
ಅಥವಾ ಇನ್ನೊಂದು ಹೆಸರು ಹೇಳ್ತೀನಿ ತಡ್ರಿ. ಹಿಂದೆಲ್ಲ ಈ ಮರಿ ಕುರಿಗಳನ್ನು ಕತ್ತರಿಸ್ತಾಯಿದ್ರು.
ಹ್ಞೂ
ಗಂಡು ಗೊಡಲಿ ಇದ್ದ ಹಾಗೆ ಗಂಡು ಮಚ್ಚಿದು ಒಂದೇ ಹೊಡೆತ ಕೊಡೆಯೋರು ಕು ಕುರಿಗಳನ್ನು ನಿಲ್ಲಿಸ್ಬಿಟ್ಟು ಒಂದು ಹೊಡೆದು ಒಂದು ಕಟ್ಟಾಗಬೇಕು.
ಹ್ಞೂ ಅಷ್ಟು ಶಾರ್ಪ್ ಇರ್ತಾ ಇತ್ತು.
ಹಾಂ, ಆಮೇಲೆ ಶಕ್ತಿ ಅದು ಎಲ್ಲರಿಗೂ ಬರಲ್ಲ.
ಓಕೆ, ಇಲ್ಲಿ ಹಿಡಿ ನೋಡಿ, ಹಿಡಿ ನಾವೆಲ್ಲ ಇದ್ರದ್ದು ಮರದ್ದು ಕಬ್ಬಣದ್ದು ನೋಡಿದ್ರೆ ಇಲ್ಲಿ ಬ್ರಾಸ್ದಿದೆ ಕತ್ತಿಗೆ, ಮಚ್ಚಿಗೆ. Okay, wow sir. Next ಆ ಭಾಗದ ನೋಡೋಣ ಬನ್ನಿ ಸರ್. ಇಲ್ಲೇನು ಸೆಮಿನಾರ್ ಎಲ್ಲ ಮಾಡ್ತಾ ಇರ್ತೀರಾ ಅವಾಗ ಅವಾಗ?
ಫಂಕ್ಷನ್ ಕೊಡ್ತೀವಿ ನಾಳೆ, ಮದುವೆ ಮದುವೆಗೆ ಇಲ್ಲಿ ಕೊಟ್ಟಿದ್ದೀನಿ.
ಮದುವೆ ಹಾಳಾಗಲ್ವಾ ಸರ್ ಇದೆಲ್ಲ?
ಇಲ್ಲಪ್ಪ, ಅದೇನು ಮುಟ್ಟಲ್ಲ, ಏನು ಒಂದು ಟೂ ತ್ರೀ ಅವರ್ಸ್ ಅಷ್ಟೇ ರಿಸೆಪ್ಷನ್ ಮಾಡೋಗ್ತಾರೆ.
ಹ್ಞೂ ಓಕೆ.
ಇಲ್ಲೇ ನಮ್ಮೊಂದು ಇಪ್ಪತ್ತೈದು ಸಾವಿರ ರೂಪಾಯಿ ಬರಬೇಕಲ್ಲ, ಮೇಂಟೆನೆನ್ಸ್ ಆಗಬೇಕಲ್ಲ ನಮಗೆ.
ಹ್ಞೂ, ಹಂಗಾರೆ ಮದುವೆ ಸಭೆ ಸಮಾರಂಭಗಳಿಗೆ ನೀವು ಕೊಡ್ತೀರಾ, ಯೂಸ್ ಮಾಡ್ಕೊಳ್ತಾರೆ.
ಹಾಂ, ಕೊಡ್ತೀವಿ ಕೊಡ್ತೀವಿ.
ಓಕೆ, ಅವರಿಗೆಲ್ಲ ಉಳಿಲಿಕ್ಕೆ ವ್ಯವಸ್ಥೆ ಎಲ್ಲ ಇದೆಯಾ?
ಇಲ್ಲ ಇಲ್ಲ, ಬೆಳಗ್ಗೆ ಎಂಟು ಗಂಟೆಗೆ ಬಂದು ಬೆಳಗ್ಗೆ ರಾತ್ರಿ ಎಂಟು ಗಂಟೆಗೆ ಹೋಗ್ಬೇಕು.
ಓಕೆ. ಓ, ಇದು ಡಯಸ್ಸು ತಬ್ಲಾ ಥರ ಮಾಡಿದ್ದೀರಾ, ಡಿಫ್ರೆಂಟ್ ಆಗಿದೆ. ಓಕೆ, ಬನ್ನಿ ಸರ್ ಇಲ್ಲಿ ನೋಡೋಣ.
ಹಾಂ, ನೋಡಿ ನೋಡಿ, ಇವೆಲ್ಲ ಗಂಡು ಕೊಡಲಿ ಅಂತಾರೆ ಅಥವಾ ಪರಶುರಾಮ ಕೊಡಲಿ ಅಂತ.
ಹ್ಞೂ ಓ, ಪರಶುರಾಮ ಕೊಡ್ಲಿಗೆ ಫೇಮಸ್ ಅಲ್ಲ.
ಹಾಂ, ಅದೇನಾಗುತ್ತೆ ಅಂದರೆ ಬ್ರಾಹ್ಮರಿಗೆ ಕೊಲ್ಲಬೇಕು ಅಂತ ಮರಾಠಿಗರು ಭಾಳ ಜನ ಕೊಂದಾಕ್ತಾರೆ.
ಹ್ಞೂ
ಆಗ ಏನಾದರೂ ಮಾಡಿ ಇಡೀ ಮರಾಠರನ್ನ ಅಲ್ಲ ಮರಾಠರ ನಾಶ ಮಾಡಬೇಕು ಅಂತ ಬಲರಾಮ ಇವನು ಇದು ತೆಗಿತಾನೆ, ಅದು ಶಪಥ ಮಾಡ್ತಾನೆ.
ಹ್ಮ್
ಯಾರ್ಯಾರು ಎಲ್ಲೆಲ್ಲಿ ಮರಾಠರಿದ್ದಾರೆ ಅವರೆಲ್ಲರಿಗೂ ಅವನು ಕತ್ತರಿಸ್ತಾ ಬರ್ತಾನೆ. ಅವನು ಗಂಡು ಕೊಡ್ಲಿಯಿಂದ, ಅದಕ್ಕೆ ಗಂಡು ಕೊಡಲಿ ಅಂತಾರೆ ಅಥವಾ ಪರಶುರಾಮ ಕೊಡಲಿ ಅಂತಾರೆ ಅದಕ್ಕೆ.
ಹ್ಮ್
ಅವ್ರ ಕುತ್ತಿಗೆನೇ ಕತ್ತರಿಸ್ಬರೋನು ಅವನು. ಹಾಗೆ ನಮ್ಮ ಹಿಸ್ಟ್ರಿ ಇತಿಹಾಸ ಹೇಳುತ್ತೆ. ಯಾಕಂದರೆ ಅವ್ರು ಬ್ರಾಹ್ಮರು ಮೋಸ ಮಾಡಿದ್ರು ಅಂತ ಮರಾಠರು ಅನೇಕ ಬ್ರಾಹ್ಮರನ್ನ ಕೊತ್ತಾಗ ಕೊಲಿಸ್ಬಿಟ್ರು. ಆಗ ಆ ಸೇಡನ್ನು ಪರಶುರಾಮ ತೀರಿಸ್ಕೊಂಡ. ಆಗ ಎಲ್ಲೆಲ್ಲಿ ಸಿಕ್ಕರು ಅವರೆಲ್ಲರನ್ನೂ ತೆಗಿತಾ ಬಂದ. ಆಗ ಇದು ಇವನು ಮಹಾಭಾರತದ ನಂತರ ಅದಾಗಿದ್ದು. ಆಮೇಲೆ ಲವ ಇವರು ಪ ಪಾರ್ವತಿ ಸಾರಿ ದ್ರೌಪದಿ ಮಕ್ಕಳು ಇರ್ತಾರಲ್ಲ ಇಬ್ಬರು, ನಂಗೆ ಬರ್ತದೆ
ದ್ರೌಪ ಸೀತೆಗೆ
ದ್ರೌಪದಿ ಭೀಮ ಅವ್ರಿಗೆ ಐದು ಜನ ಮಗ ಗಂಡಂದಿರ್ತಾರಲ್ಲ, ಅವ್ರಿಗೆ ಸೇ ಒಂದು ಎರಡು ಮಕ್ಕಳಾಗ್ತವೆ ಕೊನೆಗೆ. ಆಗ ಅವ್ರನ್ನ ಕೊಂದಾಕಬೇಕು ಅಂತ ಹೋಗ್ತಾನೆ ಯಾರು? ಪರಶುರಾಮ. ಈ ಕೊಡ್ಲಿಲಿ ಅದನ್ನೇ ಕತ್ತರಿಸ್ತಾ ಇದ್ದ ಅವನು. ಅವನ ತಾಯಿಯನ್ನು ಸಹ ಕತ್ತರಿಸ್ತಾನೆ ಅವನು. ಯಾಕೆಂದರೆ ತಂದೆ ಏನೋ ತಪ್ಪು ಮಾಡ್ದು ಅಂತ ಹೇಳ್ಬಿಟ್ಟು ನೀನು ಕ ನಿಮ್ಮ ಅಮ್ಮನ ಕೊಂದಾಕ್ಬೇಕು ಅಂದ್ರೆ ಅವ್ನು ಕೊ ಎಲ್ಲರೂ ಯಾರೂ ಒಪ್ಪಲ್ಲ. ಅವ್ನು ಮಾತ್ರ ನಾನು ಮಾಡ್ತೀನಿ ಅಂತ ಮಾಡ್ತಾನೆ, ಹಾರಿಸ್ತಾನೆ. ಆದರೆ ತಗ ತಕ್ಷಣ ಅವರಪ್ಪ ಅವನಿಗೆ ಒಪ್ಕೊಂಡು ಮತ್ತೆ ತಾಯಿ ಪ್ರ ಬದುಕಿಸ್ತಾನೆ.
ಹ್ಮ್ ಆ ರೀತಿಯಾಗಿ ಡಿಫ್ರೆಂಟ್ ಡಿಫ್ರೆಂಟ್ ಕೊಡ್ಲಿ ಇಲ್ಲಿ ನೋಡ್ಬೋದು. ನೋಡಿ ಇಡೀ ಹೇಗಿದೆ ಅಂತ ಕೊಡ್ಲಿದು ಬ್ರಾಸ್ದು.
ಹೌದೌದು.
ಪ್ರಿಯ ವೀಕ್ಷಕರೇ, ನಾವು ತೋರಿಸುತ್ತಿರುವ ಇತಿಹಾಸದ ಕಥೆಗಳು, ಕನ್ನಡದ ಕಲೆ, ಸಾಹಿತ್ಯ, ಸಂಸ್ಕೃತಿ, ಜನಜೀವನ, ಇತಿಹಾಸ ಸೃಷ್ಟಿಸಿದ ಜನಸಾಮಾನ್ಯರ ಅಸಾಮಾನ್ಯ ಕಥೆಗಳು ನಿಮಗೆ ಇಷ್ಟ ಆಗಿದ್ಯಾ? ಹಾಗಿದ್ರೆ ವಿಡಿಯೋ ನೋಡಿ ಸುಮ್ಮನಾಗ್ಬೇಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ, ನಮ್ಮೊಂದಿಗೆ ಜೊತೆಯಾಗಿ. ಇದು ನೀವೇ ಬೆಳೆಸಿದ ನಿಮ್ಮ ನೆಚ್ಚಿನ Digital Maadhyama ಇನ್ಮುಂದೆ ನಿಮಗಾಗಿ ಇನ್ನಷ್ಟು ವಿನೂತನ ಶೈಲಿಯಲ್ಲಿ ಬರಲಿದೆ. ನೈತಿಕ ಬೆಂಬಲದ ಜೊತೆಗೆ ಆರ್ಥಿಕ ಬೆಂಬಲ ನೀಡಿ. ನಿಮ್ಮ ಬೆಂಬಲವೇ ನಮಗೆ ಪ್ರೇರಣೆ, ಸ್ಫೂರ್ತಿ ಕೂಡ. ನಿಮ್ಮ ಬೆಂಬಲದೊಂದಿಗೆ ನಮ್ಮ ಪಯಣ ಮುಂದುವರಿಯುತ್ತಿದೆ. ಸಾಮಾಜಿಕ ಬದಲಾವಣೆಗೆ ಜೊತೆಯಾಗಿ ನಮ್ಮ ಮುಂದಿನ ಪೀಳಿಗೆಗೆ ಕರ್ನಾಟಕದ ಇತಿಹಾಸ ಉಳಿಸೋಣ.